Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಜಲಪಾತಗಳು ಎನ್ನುವ ವಿಷಯದ ಮೇಲೆ ಹಿಂದೆ ನಡೆದ ಪ್ರಶ್ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಎಮ್ ಸಿ ಕ್ಯೂ ರೂಪದಲ್ಲಿ ನೋಡುತ್ತಾ ಹೋಗೋಣ. ಸೊ ಇಲ್ಲಿ ತನಕ ಯಾರೂ ಈ ಒಂದು sub Smart Study Circle YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಜಲಪಾತಗಳು ಎನ್ನುವ ವಿಷಯದ ಕುರಿತು ಹಿಂದೆ ನಡೆದ ಪ್ರಶ್ನೆಗಳನ್ನು ಎಮ್ ಸಿ ಕ್ಯೂ ರೂಪದಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾವು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ಹುಂಡ್ರು ಜಲಪಾತ ಯಾವ ನದಿಯಿಂದ ಉಂಟಾಗಿರುವುದು ಎನ್ನುವುದರ ಮೇಲೆ ಮೊದಲನೇ ಪ್ರಶ್ನೆಯನ್ನು ಕೇಳಲಾಗಿದ್ದು, ಈ ಒಂದು ಪ್ರಶ್ನೆಯನ್ನು ಬೀದರ್ ಸಿ ಬಿಹಾರ್ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿರುವುದು. ಹುಂಡ್ರು ಎನ್ನುವಂತಹ ಒಂದು ಜಲಪಾತ ಯಾವ ನದಿಯಿಂದ ಉಂಟಾಗಿರುವುದು? ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದ್ರೆ ಇಂದ್ರಾವತಿ, ಕಾವೇರಿ, ಸುವರ್ಣರೇಖಾ ಹಾಗೂ ಗೋದಾವರಿ ಎನ್ನುವಂಥ ಆಪ್ಷನ್ಗಳನ್ನು ನೀಡಲಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಸುವರ್ಣರೇಖಾ ಆಗಿರುವುದು. ಈ ಒಂದು ಸುವರ್ಣರೇಖಾ ನದಿಯಿಂದ ಹುಂಡ್ರು ಎನ್ನುವಂಥ ಒಂದು ಜಲಪಾತ ನಿರ್ಮಾಣವಾಗಿರುವುದು. ಸೊ ಭಾರತದ ನಯಾಗರೆಂದೇ ಪ್ರಸಿದ್ಧಿಯಾದಂಥ ಚಿತ್ರಕೂಟ ಜಲಪಾತವು ಇಂದ್ರಾವತಿ ನದಿಯಿಂದ ಉಂಟಾಗಿರುವುದು. ಸೊ ಕಾವೇರಿ ನದಿಯಿಂದ ಉಂಟಾಗಿರುವಂಥ ಜಲಪಾತಗಳೆಂದರೆ ಹೊಗೇನಕಲ್ ಹಾಗೂ ಚುಂಚನಕಟ್ಟೆ ಜಲಪಾತಗಳು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಸುವರ್ಣರೇಖಾ ನದಿಯಾಗಿರುವುದು. ಹುಂಡ್ರು ಜಲಪಾತ ಸುವರ್ಣರೇಖಾ ನದಿಯಿಂದ ಉಂಟಾಗಿರುವುದು. ಹಾಗಾಗಿ ಆಪ್ಷನ್ ಸಿ ಸುವರ್ಣರೇಖಾ ಎನ್ನುವುದು ಸರಿಯಾದ ಉತ್ತರವಾಗಿರುವುದು. ಸೊ ಹುಂಡ್ರು ಜಲಪಾತ ಈ ಒಂದು ಸುವರ್ಣರೇಖಾ ನದಿಯಿಂದ ಉಂಟಾಗಿರುವುದು. ಈ ಒಂದು ಹುಂಡ್ರು ಜಲಪಾತವು ರಾಂಚಿಯಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿರುವುದು. ಹಾಗಾಗಿ ಈ ಒಂದು ಹುಂಡ್ರು ಜಲಪಾತವನ್ನು ನಾವು ಜಾರ್ಖಂಡ್ ರಾಜ್ಯದಲ್ಲಿ ಕಾಣ್ತೇವೆ. ಈ ಒಂದು ಜಾರ್ಖಂಡ್ ರಾಜ್ಯದ ರಾಜಧಾನಿಯಾದ ರಾಂಚಿಯಿಂದ ಈ ಒಂದು ಹುಂಡ್ರು ಜಲಪಾತ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದು, ಅತಿ ಮುಖ್ಯವಾಗಿ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳಬಹುದಾದ ಸಂಭವವಿರುವುದು ಈ ಒಂದು ಹುಂಡ್ರು ಜಲಪಾತ ಯಾವ ನದಿಯಿಂದ ಉಂಟಾಗಿರುವುದು. ಸೊ ಹಾಗಾಗಿ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶವೇನೆಂದರೆ ಈ ಒಂದು ಹುಂಡ್ರು ಜಲಪಾತ ಸುವರ್ಣರೇಖಾ ನದಿಯಿಂದಾಗಿರುವುದು. ಹಾಗಾಗಿ ಇಲ್ಲಿ ಆಪ್ಷನ್ ಸಿ ಸುವರ್ಣರೇಖೆ ಎನ್ನುವುದು ಸರಿಯಾದ ಉತ್ತರವಾಗಿರುವುದು. ಹುಂಡ್ರು ಜಲಪಾತ ಯಾವ ನದಿಯಿಂದ ಉಂಟಾಗಿದೆ ಅಂದರೆ ಸುವರ್ಣರೇಖಾ ನದಿಯಿಂದ ಉಂಟಾಗಿದೆ. ಈ ಒಂದು ಪ್ರಶ್ನೆಯನ್ನ ಬಿಹಾರ್ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಕೇಳಲಾಗಿರುವುದು. ಸೊ ಹಾಗಾಗಿ ಈ ಒಂದು ಪರೀಕ್ಷಾ ದೃಷ್ಟಿಯಿಂದ ಇದನ್ನ ಗಮನದಲ್ಲಿಟ್ಟುಕೊಳ್ಳುವುದು ಅತ್ಯಂತ ಅತ್ಯವಶ್ಯಕವಾಗಿರುವುದು. ಹುಂಡ್ರು ಜಲಪಾತ ಸುವರ್ಣರೇಖಾ ನದಿ ಜಾರ್ಖಂಡ್ ರಾಜ್ಯದಲ್ಲಿರುವುದು. ಸೊ ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ, ಶಿವನ ಸಮುದ್ರ ಜಲಪಾತ ಯಾವ ನದಿಯಿಂದ ಉಂಟಾಗಿರುವುದು? ಸೊ ನಮ್ಮ ಕರ್ನಾಟಕದಲ್ಲಿರುವಂತಹ ಈ ಒಂದು ಶಿವನ ಸಮುದ್ರ ಜಲಪಾತ ಯಾವ ನದಿಯಿಂದ ಉಂಟಾಗಿದೆ ಅನ್ನೋದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ಆಪ್ಷನ್ಗಳನ್ನು ನೋಡ್ತಾ ಹೋದ್ರೆ ಕಾವೇರಿ, ಕೃಷ್ಣ, ಗೋದಾವರಿ ಮತ್ತು ಮಹಾನದಿ. ಇಲ್ಲಿ ನಾವು ಇದಕ್ಕೆ ಉತ್ತರವನ್ನು ಅತ್ಯಂತ ಸುಲಭವಾಗಿ ಗುರುತಿಸಬಹುದು. ಕರ್ನಾಟಕದಲ್ಲಿ ಕಂಡುಬರುವಂತಹ ಎರಡು ನದಿಗಳಂದ್ರೆ ಕೃಷ್ಣ, ಕಾವೇರಿ ಮತ್ತು ಗೋದಾವರಿ ಸಹ ಕಂಡುಬರುವುದು ಬ ಬೀದರ್ ಜಿಲ್ಲೆಯಲ್ಲಿ. ಸೊ ಇಲ್ಲಿ ಸರಿಯಾದಂಥ ಉತ್ತರ ಕಾವೇರಿ ನದಿಯಿಂದ ಈ ಒಂದು ಶಿವನ ಸಮುದ್ರ ಜಲಪಾತ ಉಂಟಾಗಿರುವುದು. ಸೊ ಕೃಷ್ಣಾ ನದಿಯಿಂದ ಉಂಟಾಗಿರುವ ಜಲಪಾತ ಯಾವುದಂದ್ರೆ ಅದು ಛಾಯಾ ಭಗವತಿ. ಸೊ ಛಾಯಾ ಭಗವತಿ ಜಲಪಾತ ದೋಣಿ ನದಿಯಿಂದ ಉಂಟಾಗಿದ್ದು, ಈ ಒಂದು ಛಾಯಾವತಿ ಜ ಭಗ ಛಾಯಾ ಭಗವತಿ ಜಲಪಾತ ರಾಯಚೂರು ಜಿಲ್ಲೆಯಲ್ಲಿ ಕೃಷ್ಣಾ ನದಿಯನ್ನು ಸೇರುವಲ್ಲಿ ಈ ಒಂದು ಛಾಯಾ ಭಗವತಿ ಜಲಪಾತ ಉಂಟಾಗಿರುವುದು. ಸೊ ಶಿವನ ಸಮುದ್ರ ಜಲಪಾತ ಯಾವ ನದಿಯಿಂದ ಉಂಟಾಗಿರುವುದಂದ್ರೆ ಅದು ಕಾವೇರಿ ನದಿಯಿಂದ ಉಂಟಾಗಿರುವಂತಹ ಜಲಪಾತ ಶಿವನ ಸಮುದ್ರ ಜಲಪಾತವಾಗಿರುವುದು. ಸೊ ಕಾವೇರಿ ನದಿಯನ್ನು ನಾವು ದಕ್ಷಿಣದ ಗಂಗೆ ಅಂತೇಳಿ ಕರಿತೇವೆ. ಸೊ ಈ ಒಂದು ಕಾವೇರಿ ನದಿಯು ಬ್ರಹ್ಮಗಿರಿ ಬೆಟ್ಟಗಳಲ್ಲಿರುವಂಥ ತಲಕಾವೇರಿ ಎನ್ನುವಂಥ ಒಂದು ಪ್ರದೇಶದಲ್ಲಿ ಉದ್ಭವವಾಗುವುದು. ಸೊ ಈ ಒಂದು ಶಿವನ ಸಮುದ್ರ ಜಲಪಾತ ಕಾವೇರಿ ನದಿಯಿಂದ ಉಂಟಾಗುತ್ತದೆ. ಸೊ ನಾವು ಕಾವೇರಿಯನ್ನ ದಕ್ಷಿಣದ ಗಂಗೆ ಅಂತೇಳಿ ಸಹ ಕರಿತೇವೆ. ಏಕೆಂದರೆ ಇದರ ಪವಿತ್ರತೆಯನ್ನ ಪರಿಗಣಿಸಿ ಕಾವೇರಿಯನ್ನು ನಾವು ದಕ್ಷಿಣದ ಗಂಗೆ ಅಂತೇಳಿ ಕರೀತೇವೆ. ಈ ಒಂದು ಕಾವೇರಿ ನದಿಯು ಬ್ರಹ್ಮಗಿರಿ, ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟಗಳಲ್ಲಿನ ತಲಕಾವೇರಿ ಎನ್ನುವಂಥ ಒಂದು ಸ್ಥಳಗಳಲ್ಲಿ ಉಗಮಗೊಳ್ಳುವುದು. ಸೊ ಈ ಒಂದು ಜಲಪ ಈ ಒಂದು ಕಾವೇರಿ ನದಿಯು ತಮಿಳುನಾಡಿನ ಕಾವೇರಿಪಟ್ಟಣಂ ಎನ್ನುವ ಒಂದು ಸ್ಥಳದಲ್ಲಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತದೆ. ಸೊ ಹಾಗಾಗಿ ಶಿವನ ಸಮುದ್ರ ಜಲಪಾತ ಉಂಟಾಗಿರುವುದು ಕಾವೇರಿ ನದಿಯಿಂದ. ಕಾವೇರಿಯನ್ನು ದಕ್ಷಿಣದ ಗಂಗೆ ಅಂತೇಳಿ ಕರೀತಾರೆ. ಸೊ ಈ ಒಂದು ಕಾವೇರಿಯು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬ್ರಹ್ಮಗಿರಿ ಬೆಟ್ಟಗಳಲ್ಲಿನ ತಲಕಾವೇರಿ ಎನ್ನುವಂಥ ಒಂದು ಪ್ರದೇಶದಲ್ಲಿ ಉಗಮಗೊಳ್ಳುವುದು. ಸೊ ಈ ಒಂದು ಶಿವನ ಸಮುದ್ರ ಜಲಪಾತದಲ್ಲಿ ಏಷ್ಯಾದಲ್ಲಿ ಪ್ರಥಮ ಬಾರಿಗೆ ಜಲವಿದ್ಯುತ್ತನ್ನು ತಯಾರಿಸಿದ ಕೇಂದ್ರ ಯಾವುದಂದ್ರೆ ಅದು ಶಿವನ ಸಮುದ್ರ. ಹತ್ತೊಂಬತ್ತು ನೂರ ಎರಡರಲ್ಲಿ ಶೇಷಾದ್ರಿ ಅಯ್ಯರ್ ಅವರ ಪ್ರಯತ್ನದ ಫಲವಾಗಿ ಶಿವನ ಸಮುದ್ರ ಜಲಪಾತದಲ್ಲಿ ಹತ್ತೊಂಬತ್ತು ನೂರ ಎರಡನೇ ಇಸ್ವಿಯಲ್ಲಿ ಏಷ್ಯಾದ ಪ್ರಪ್ರಥಮ ಜಲ ವಿದ್ಯುತ್ ಕೇಂದ್ರವನ್ನು ಶಿವನ ಶಿವನ ಸಮುದ್ರದಲ್ಲಿ ತಯಾರಿಸಲಾಯಿತು. ಈ ಒಂದು ಶಿವನ ಸಮುದ್ರದಲ್ಲಿ ಪ್ರಾರಂಭಿಸಲಾದ ಜಲ ವಿದ್ಯುತ್ ಉತ್ಪಾದನಾ ಕೇಂದ್ರದಿಂದ ಕೋಲಾರದಲ್ಲಿರುವಂಥ ಚಿನ್ನದ ಗಣಿಗೆ ಹಾಗೂ ಬೆಂಗಳೂರು ನಗರಕ್ಕೆ ವಿದ್ಯುತ್ತನ್ನು ಒದಗಿಸಲಾಯಿತು. ಸೊ ಏಷ್ಯಾದ ಪ್ರಥಮ ಜಲ ವಿದ್ಯುತ್ ಘಟಕವನ್ನು ನಾವು ಶಿವನ ಸಮುದ್ರದಲ್ಲಿ ಕಾಣ್ತೇವೆ. ಸೊ ಈ ಒಂದು ಶಿವನ ಸಮುದ್ರ ಜಲಪಾತವಲ್ಲದೆ ಕಾವೇರಿ ನದಿಯ ಇತರೆ ಜಲಪಾತಗಳನ್ನು ನಾವು ಪಟ್ಟಿ ಮಾಡ್ತಾ ಹೋದ್ರೆ ಗಗನಚುಕ್ಕಿ ಭರಚುಕ್ಕಿ, ಚುಂಚನಕಟ್ಟೆ ಹಾಗೂ ಹೊಗೇನಕಲ್ಲು ಎನ್ನುವಂಥ ಜಲಪಾತಗಳು ಸಹ ಈ ಒಂದು ಕಾವೇರಿ ನದಿಯಿಂದ ಉಂಟಾಗಿರುವಂಥ ಒಂದು ಜಲಪಾತಗಳು. ಸೊ ಅದಲ್ಲದೆ ನಾವು ಕಾವೇರಿ ನದಿಯ ಉಪನದಿಗಳನ್ನು ನೋಡ್ತಾ ಹೋದ್ರೆ ಹೇಮಾವತಿ, ಮೋಯರ್, ಕಬಿನಿ, ಅರ್ಕಾವತಿ, ಲೋಕಪಾವಿನಿ ಈ ಮುಂತಾದ ನದಿಗಳು ಈ ಒಂದು ಕಾವೇರಿ ನದಿಯ ಉಪನದಿಗಳಾಗಿವೆ. ಈ ಸೊ ಶಿವನ ಸಮುದ್ರ ಎನ್ನುವಂಥ ಒಂದು ಜಲಪಾತ ಕಾವೇರಿ ನದಿಯಿಂದಾಗಿರುವುದು. ಕಾವೇರಿ ನದಿಯನ್ನು ದಕ್ಷಿಣದ ಗಂಗೆ ಅಂತೇಳಿ ಕರೀತಾರೆ. ಸೊ ಈ ಒಂದು ಕಾವೇರಿ ನದಿಯು ಕೊಡಗಿನ ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟಗಳಲ್ಲಿನ ತಲಕಾವೇರಿ ಎನ್ನುವಂಥ ಒಂದು ಪ್ರದೇಶದಲ್ಲಿ ಉಗಮವಾಗುವುದು. ಸೊ ಶಿವ ಶಿವನ ಸಮುದ್ರವನ್ನು ಹೊರತುಪಡಿಸಿ ಗಗನಚುಕ್ಕಿ, ಭರಚುಕ್ಕಿ, ಚುಂಚನಕಟ್ಟೆ ಹಾಗೂ ಹೊಗೇನಕಲ್ ಎನ್ನುವಂಥ ಜಲಪಾತಗಳನ್ನು ಸಹ ನಾವು ಕಾವೇರಿ ನದಿಗೆ ಕಾಣುತ್ತೇವೆ. ಸೊ ಇದಿಷ್ಟು ಕಾವೇರಿ ನದಿಯ ಸಂಪೂರ್ಣ ಚಿತ್ರಣ.
ಸೊ ಮುಂದಿನ ಪ್ರಶ್ನೆ, ಕಪಿಲಧಾರ ಜಲಪಾತ ಯಾವ ನದಿಯಿಂದ ಉಂಟಾಗಿರುವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದ್ದು, ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದ್ರೆ ಗೋದಾವರಿ, ಶರಾವತಿ, ನರ್ಮದಾ ಹಾಗೂ ಮಹಾನದಿ ಎನ್ನುವಂಥ ಆಪ್ಷನ್ಗಳನ್ನು ನಾವು ನೋಡ್ತಾ ಇವೆ. ಸೊ ನಿಮಗೆಲ್ಲ ತಿಳಿದಿರುವಂತೆ ಶರಾವತಿ ನದಿಯಿಂದ ಉಂಟಾಗಿರುವಂಥ ಜಲಪಾತ ನಮ್ಮ ಕರ್ನಾಟಕದ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಿರುವಂಥ ಜಲಪಾತ ಜೋಗ ಜಲಪಾತ ಈ ಒಂದು ಶರಾವತಿ ನದಿಯಿಂದ ಉಂಟಾಗಿರುವುದು. ಸೊ ಈ ಒಂದು ಜೋಗ ಜಲಪಾತವು ರಾಜ, ರಾಣಿ, ರೋರರ್, ರಾಕೆಟ್ ಎನ್ನುವ ನಾಲ್ಕು ಕವಲುಗಳಾಗಿ ಅತ್ಯಂತ ವರ್ಣರಂಜಿತವಾಗಿ ಧುಮುಕುವುದನ್ನು ನಾವು ನೋಡ್ಬೋದು. ಸೊ ಹಾಗಾಗಿ ಕಾ ಶರಾವತಿ ನದಿಯಿಂದ ಉಂಟಾಗಿರುವ ಜಲಪಾತ ಯಾವುದಂದ್ರೆ ಜೋಗ ಜಲಪಾತ. ಸೊ ಇಲ್ಲಿ ಕೇಳಿರುವ ಪ್ರಶ್ನೆ ಕಪಿಲಧಾರ ಜಲಪಾತ ಯಾವ ನದಿಯಿಂದ ಉಂಟಾಗಿರುವುದು? ಸೊ ಹಾಗಾಗಿ ನರ್ಮದಾ ಎನ್ನುವುದು ಸರಿಯಾದ ಉತ್ತರವಾಗಿರುವುದು. ಸೊ ನರ್ಮದಾ ನದಿಯಿಂದ ಕಪಿಲಧಾರ ಜಲಪಾತವು ನಿರ್ಮಾಣವಾಗಿರುವುದು. ಸೊ ಜೋಗ ಜಲಪಾತ ನಿರ್ಮಾಣವಾಗಿರುವುದು ಶರಾವತಿ ನದಿಯಿಂದ. ಸೊ ನರ್ಮದಾ ನದಿಯಿಂದ ಈ ಒಂದು ಕಪಿಲಧಾರ ಜಲಪಾತ ನಿರ್ಮಾಣವಾಗಿರುವುದು. ಸೊ ನರ್ಮದಾ ನದಿಯ ಮುಖ್ಯ ಜಲನಯನ ಪ್ರದೇಶವನ್ನು ನಾವು ಮಧ್ಯಪ್ರದೇಶದಲ್ಲಿ ಕಾಣುತ್ತೇವೆ. ಸೊ ಆಪ್ಷನ್ನಲ್ಲಿ ನಾವು ಮಹಾನದಿಯನ್ನು ಸಹ ನೋಡಿದೆವು. ಸೊ ಮಹಾನದಿಯನ್ನು ನಾವು ಒಡಿಸ್ಸಾದ ಕಣ್ಣೀರಿನ ನದಿ ಅಂತೇಳಿ ಕರಿತೇವೆ. ಸೊ ಈ ಒಂದು ಮಹಾನದಿಯನ್ನ ಒಡಿಸ್ಸಾದ ಕಣ್ಣೀರಿನ ನದಿ ಅಂತೇಳಿ ಏಕೆ ಕರಿತೇವೆ ಅಂದ್ರೆ, ಸೊ ಪದೇ ಪದೇ ಮಹಾನದಿಯಿಂದ ಉಂಟಾಗುವ ಪ್ರವಾಹದಿಂದ ಅಲ್ಲಿ ಒಡಿಸ್ಸಾದಲ್ಲಿ ಸಾವು, ಅಪಾರ ಸಾವು ನೋವಿಗೆ ಕಾರಣವಾಗುವುದು. ಹಾಗಾಗಿ ಮಹಾನದಿಯನ್ನು ನಾವು ಒಡಿಸ್ಸಾದ ಕಣ್ಣೀರಿನ ನದಿ ಅಂತೇಳಿ ಕರಿತೇವೆ. ಕಪಿಲಧಾರ ಜಲಪಾತ ಉಂಟಾಗಿರುವುದು ನರ್ಮದಾ ನದಿಯಿಂದ. ಸೊ ನರ್ಮದಾ ನದಿಯ ಬಹುತೇಕ ಜಲನಯನ ಪ್ರದೇಶವನ್ನು ನಾವು ಮಧ್ಯಪ್ರದೇಶದಲ್ಲಿ ಕಾಣುತ್ತೇವೆ. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ನರ್ಮದಾ ನದಿಯಿಂದ ಉಂಟಾಗಿರುವಂಥ ಜಲಪಾತ ಯಾವುದಂದ್ರೆ ಅದು ಕಪಿಲಧಾರ ಜಲಪಾತವಾಗಿರುವುದು. ಸೊ ಶರಾವತಿ ನದಿಯಿಂದ ನಮ್ಮ ಕರ್ನಾಟಕದ ಜೋಗ ಜಲಪಾತ ನಿರ್ಮಾಣವಾಗಿರುವುದು. ಸೊ ಯಾವ ಜಲಪಾತವನ್ನ ಭಾರತದ ನಯಾಗರ ಜಲಪಾತ ಅಂತೇಳಿ ಕರೀತಾರೆ ಸೊ ಅಂತ ಈ ಅಂತೇಳಿ ಈ ಒಂದು ಪ್ರಶ್ನೆಯನ್ನ ಕೇಳಲಾಗಿದ್ದೆ. ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದ್ರೆ ದೂದ್ಸಾಗರ್, ಗೋಕಾಕ್ ಜಲಪಾತ, ಜೋಗ ಜಲಪಾತ ಹಾಗೂ ಚಿತ್ರಕೂಟ ಜಲಪಾತ ಎನ್ನುವ ಆಪ್ಷನ್ಗಳನ್ನು ನಾವು ನೋಡ್ತೇವೆ. ಸೊ ನಿಮಗೆ ಈಗಾಗಲೇ ತಿಳಿದಿರುವಂತೆ ಕರ್ನಾಟಕದ ಜೋ ನಯಾಗರ ಅಂತೇಳಿ ನಾವು ಗೋಕಾಕ್ ಜಲಪಾತವನ್ನು ಕರಿತೇವೆ. ಈ ಒಂದು ಗೋಕಾಕ್ ಜಲಪಾತ ಘಟಪ್ರಭಾ ನದಿಯಿಂದ ಉಂಟಾಗಿರುವುದು. ಸೊ ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಗೋಕಾಕ್ ಜಲಪಾತ ಘಟಪ್ರಭಾ ನದಿಯಿಂದ ಉಂಟಾಗಿದ್ದು ಅದನ್ನು ನಾವು ಕರ್ನಾಟಕದ ನಯಾಗರ ಅಂತೇಳಿ ಕರಿತೇವೆ. ಸೊ ಇಲ್ಲಿ ಪ್ರಶ್ನೆಯನ್ನು ಕೇಳಿರುವುದು ಭಾರತದ ನಯಾಗರ ಎಂದು ಯಾವ ಜಲಪಾತವನ್ನು ಹೇಳಿ ಜಲಪಾತವನ್ನು ಕರಿತೇವೆ ಅಂತೇಳಿ. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಚಿತ್ರಕೂಟ ಎನ್ನುವುದು ಸರಿಯಾದಂಥ ಉತ್ತರ. ಸೊ ಕರ್ನಾಟಕದ ನಯಾಗರ ಅಂತೇಳಿ ನಾವು ಗೋಕಾಕ್ ಜಲಪಾತವನ್ನು ಕರಿತೇವೆ, ಬದಲಾಗಿ ಭಾರತದ ನಯಾಗರವೆಂದು ಚಿತ್ರಕೂಟ ಜಲಪಾತವನ್ನು ಕರೆಯುತ್ತೇವೆ. ಸೊ ಚಿತ್ರಕೂಟ ಜಲಪಾತ ಎನ್ನುವುದು ಇಂದ್ರಾವತಿ ನದಿಯಿಂದ ಉಂಟಾಗಿರುವಂಥ ಒಂದು ಜಲಪಾತ. ಈ ಒಂದು ಇಂದ್ರಾವತಿ ನದಿ ಅಥವಾ ಚಿತ್ರಕೂಟ ಜಲಪಾತವನ್ನು ನಾವು ಛತ್ತೀಸ್ಗಢ ರಾಜ್ಯದಲ್ಲಿ ನೋಡ್ತೇವೆ. ಸೊ ಈ ಒಂದು ಚಿತ್ರಕೂಟ ಜಲಪಾತವನ್ನು ನಾವು ಭಾರತದ ನಯಾಗರ ಜಲಪಾತ ಅಂತೇಳಿ ಕರಿತೇವೆ. ಸೊ ನಾವು ಈಗಾಗಲೇ ನೋಡಿರುವಂತೆ ಕರ್ನಾಟಕದ ನಯಾಗರ ಗೋಕಾಕ್ ಜಲಪಾತವಾಗಿರುವುದು. ಸೊ ಈ ಒಂದು ಗೋಕಾಕ್ ಜಲಪಾತವು ಘಟಪ್ರಭಾ ನದಿಯಿಂದ ನಿರ್ಮಾಣವಾಗಿರುವಂಥ ಒಂದು ಜಲಪಾತ. ಸೊ ಇಲ್ಲಿ ಗಮನಿಸಬೇಕಾದ ಎರಡು ಮುಖ್ಯ ಅಂಶಗಳೆಂದರೆ ಕರ್ನಾಟಕದ ನಯಾಗರ ಬೇರೆ ಹಾಗೂ ಭಾರತದ ನಯಾಗರ ಬೇರೆ. ಸೊ ಭಾರತದ ನಯಾಗರ ಅಂತೇಳಿ ಯಾವ ಜಲಪಾತವನ್ನು ಕರಿತೇವೆ ಅಂದರೆ ಚಿತ್ರಕೂಟ ಜಲಪಾತವನ್ನು ನಾವು ಭಾರತದ ನಯಾಗರ ಅಂತೇಳಿ ಕರಿತೇವೆ. ಸೊ ಈ ಒಂದು ಜಲಪಾತವು ಇಂದ್ರಾವತಿ ನದಿಯಿಂದ ಉಂಟಾಗಿದ್ದು ಛತ್ತೀಸ್ಗಢ ರಾಜ್ಯದಲ್ಲಿ ಕಾಣಬಹುದು. ಸೊ ಅದೇ ರೀತಿ ಕರ್ನಾಟಕದ ನಯಗರವೆಂದು ಗೋಕಾಕ್ ಜಲಪಾತವನ್ನು ಕರಿತೇವೆ. ಸೊ ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಈ ಒಂದು ಗೋಕಾಕ್ ಜಲಪಾತ ಘಟಪ್ರಭಾ ನದಿಯಿಂದ ಉಂಟಾಗಿರುವುದು. ಸೊ ಈ ಒಂದು ನಯಾಗರ ಜಲಪಾತದ ಬಗ್ಗೆ ಕುರಿತು ನೋಡೋದಾದರೆ, ಸೊ ಈ ಒಂದು ನಯಾಗರ ಜಲಪಾತ ಕೆನಡಾ ಮತ್ತು ಅಮೆರಿಕದ ಗಡಿಯಲ್ಲಿರುವಂಥ ಒಂದು ಜಲಪಾತ. ಈ ಒಂದು ಚಿತ್ರದಲ್ಲಿ ನೋಡ್ತಿರುವಂಥ ಜಲಪಾತವೇ ನಯಾಗರ ಜಲಪಾತವಾಗಿದ್ದು, ಈ ಒಂದು ನಯಾಗರ ಜಲಪಾತವು ಸೆಂಟ್ ಲಾರೆನ್ಸ್ ನದಿಯಿಂದ ಉಂಟಾಗಿರುವುದು. ಸೊ ಇಲ್ಲಿ ಗಮನಿಸಬೇಕಾದ ಮುಖ್ಯವಾದ ಮೂರು ಅಂಶಗಳೆಂದರೆ, ಮೊದಲನೇದಾಗಿ ಭಾರತದ ನಯಾಗರ ಅಂತೇಳಿ ನಾವು ಚಿತ್ರಕೂಟ ಜಲಪಾತವನ್ನು ಹೇಳಿ ಕರಿತೇವೆ. ಈ ಒಂದು ಚಿತ್ರಕೂಟ ಜಲಪಾತ ಇಂದ್ರಾವತಿ ನದಿಯಿಂದಾಗಿದ್ದು ಛತ್ತೀಸ್ಗಢ ರಾಜ್ಯದಲ್ಲಿರುವುದು. ಕರ್ನಾಟಕದ ನಯಾಗರ ಗೋಕಾಕ್ ಜಲಪಾತವನ್ನು ಕರ್ನಾಟಕದ ನಯಾಗರ ಅಂತೇಳಿ ಕರಿತೇವೆ. ಸೊ ಈ ಒಂದು ಜಲಪಾತ ಘಟಪ್ರಭಾ ನದಿಯಿಂದ ಉಂಟಾಗಿದ್ದು ನಮ್ಮ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿರುವುದು. ಸೊ ಈ ನಯಾಗರ ಜಲಪಾತದ ಕುರಿತು ನೋಡೋದಾದ್ರೆ ಕೆನಡಾ ಮತ್ತು ಅಮೆರಿಕದ ಗಡಿಯಲ್ಲಿರುವಂಥ ಒಂದು ಜಲಪಾತ. ಈ ಒಂದು ಜಲಪಾತ ಸೆಂಟ್ ಲಾರೆನ್ಸ್ ನದಿಯಿಂದ ಉಂಟಾಗಿರುವುದು. ಸೊ ಜಗತ್ತಿನ ಅತ್ಯಂತ ಎತ್ತರವಾದ ಜಲಪಾತ ಯಾವುದಂದ್ರೆ ಅದನ್ನು ನಾವು ಏಂಜಲ್ ಫಾಲ್ಸ್ ಅಂತೇಳಿ ಹೇಳ್ತೇವೆ. ಸೊ ಈ ಒಂದು ಏಂಜಲ್ ಜಲಪಾತವು ಚುರಾನ್ ನದಿಯಿಂದ ಉಂಟಾಗಿದ್ದು ದಕ್ಷಿಣ ಅಮೆರಿಕದ ವೆನಿಜುವೆಲಾ ದೇಶದಲ್ಲಿ ನಾವು ಕಾಣುತ್ತೇವೆ. ಅತ್ಯಂತ ಹೆಚ್ಚು ಭುವನ ಸುಂದರಿಯರನ್ನ ಅಥವಾ ವಿಶ್ವ ಸುಂದರಿಯರನ್ನು ಹೊಂದಿದ ದೇಶ ಯಾವುದಂದ್ರೆ ಅದು ವೆನಿಜುವೆಲಾ. ದಕ್ಷಿಣ ಅಮೆರಿಕದ ವೆನಿಜುವೆಲಾದ ವೆನಿಜುವೆಲಾದಲ್ಲಿ ನಾವು ಜಗತ್ತಿನ ಅತ್ಯಂತ ಎತ್ತರವಾದ ಏಂಜಲ್ ಫಾಲ್ಸ್ ಅನ್ನ ನೋಡ್ತೇವೆ. ಈ ಒಂದು ಏಂಜಲ್ ಫಾಲ್ಸ್ ಚುರಾನ್ ನದಿಯಿಂದ ಉಂಟಾಗಿರುವುದು. ಸೊ ನಯಾಗರ ಜಲಪಾತ ಅಗಲವಾದ ಜಲಪಾತವಾದರೆ ಏಂಜಲ್ ಫಾಲ್ಸ್ ಅಥವಾ ಏಂಜಲ್ ಜಲಪಾತ ಚುರಾನ್ ನದಿಯಿಂದ ಉಂಟಾಗಿದ್ದು ಜಗತ್ತಿನ ಅತ್ಯಂತ ಎತ್ತರವಾದ ಜಲಪಾತವಾಗಿರುವುದು. ಸೊ ಈ ಒಂದು ಜಲಪಾತವನ್ನು ನಾವು ದಕ್ಷಿಣ ಅಮೆರಿಕದ ದೇಶವಾದ ವೆನಿಜುವೆಲಾದಲ್ಲಿ ಕಾಣುತ್ತೇವೆ. ಸೊ ಮುಂದಿನ ಪ್ರಶ್ನೆ, ದೂದ್ ಸಾಗರ್ ಜಲಪಾತ ಯಾವ ನದಿಯಿಂದ ನಿರ್ಮಾಣವಾಗಿದೆ? ಸೊ ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದ್ರೆ ಮಹಾದಾಯಿ, ಗೋದಾವರಿ, ಶರಾವತಿ ಮತ್ತು ಹೇಮಾವತಿ. ಸೊ ಹೇಮಾವತಿ ನದಿಯು ಕಾವೇರಿ ನದಿಯ ಉಪನದಿಯಾಗಿರುವುದು. ಶರಾವತಿ ನದಿಯಿಂದ ಜೋಗ ಜಲಪಾತ ಉಂಟಾಗುತ್ತದೆ. ಸೊ ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಮಹಾದಾಯಿ ನದಿ. ಸೊ ದೂದ್ ಸಾಗರ್ ಜಲಪಾತವು ಮಹಾನದಿ ಮಹಾದಾಯಿ ನದಿಯಿಂದ ನಿರ್ಮಾಣವಾಗಿರುವಂಥ ಒಂದು ಜಲಪಾತವಾಗಿರುವುದು. ಸೊ ದೂದ್ ಸಾಗರ್ ಜಲಪಾತ ಎನ್ನುವುದು ಮಹಾದಾಯಿ ನದಿಯಿಂದ ನಿರ್ಮಾಣವಾಗಿರುವಂಥ ಒಂದು ಜಲಪಾತ. ಈ ಒಂದು ಮಹಾದಾಯಿ ನದಿಯು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನಲ್ಲಿ ಉಗಮವಾಗುವಂಥ ಒಂದು ನದಿಯಾಗಿದ್ದು ಕರ್ನಾಟಕ ಮತ್ತು ಗೋವಾ ರಾಜ್ಯಗಳ ಮೂಲಕ ಹರಿಯುವಂಥ ಒಂದು ನದಿಯಾಗಿರುವುದು. ಸೊ ಈ ಒಂದು ದೂದ್ ಸಾಗರ್ ಜಲಪಾತ ಕರ್ನಾಟಕ ಮತ್ತು ಗೋವಾಗಳ ಗಡಿ ಭಾಗದಲ್ಲಿರುವಂಥ ಒಂದು ಜಲಪಾತವಾಗಿದೆ. ಸೊ ಗೋವಾದ ಏಕೈಕ ನ್ಯಾಷನಲ್ ಪಾರ್ಕ್ ಆದಂಥ ಮಹಾವೀರ ನ್ಯಾಷನಲ್ ಪಾರ್ಕ್ನಲ್ಲಿ ಈ ಒಂದು ದೂದ್ ಸಾಗರ್ ಜಲಪಾತವನ್ನು ನಾವು ಕಾಣಬಹುದು. ಈ ಒಂದು ದೂದ್ ಸಾಗರ್ ಜಲಪಾತ ಮಹಾದಾಯಿ ನದಿಯಿಂದ ಉಂಟಾಗಿರುವುದು. ಕಳಸ ಮತ್ತು ಬಂಡೂರಿ ನದಿಗಳು ಈ ಒಂದು ಮಹಾದಾಯಿ ನದಿಯ ಜಲಪಾತ ಮಹಾನ ಮಹಾದಾಯಿ ನದಿಯ ಉಪನದಿಗಳಾಗಿವೆ. ಸೊ ಮಹಾದಾಯಿ ನದಿಯಿಂದ ಉಂಟಾಗುವ ಇನ್ನೊಂದು ಜಲಪಾತ ಯಾವುದಂದ್ರೆ ಅದು ವಜ್ರಪೋಹ ಜಲಪಾತವು ಸಹ ಮಹಾದಾಯಿ ನದಿಯಿಂದ ಉಂಟಾಗುವುದು. ಸೊ ಇಲ್ಲಿ ಗಮನಿಸಬೇಕಾದ ಮುಖ್ಯಾಂಶಗಳೆಂದರೆ ಕಳಸ ಮತ್ತು ಬಂಡೂರಿ ಎನ್ನುವಂಥ ನದಿಗಳು ಮಹದಾಯಿ ನದಿಯ ಉಪನದಿಗಳಾಗಿವೆ. ಮಹಾವೀರ ರಾಷ್ಟ್ರೀಯ ಉದ್ಯಾನವನ ಕಂಡುಬರೋದು ಗೋವಾದಲ್ಲಿ. ಸೊ ದೂದ್ ಸಾಗರ್ ಜಲಪಾತ ಸಹ ನಿರ್ಮಾಣವಾಗಿರುವುದು ಮಹದಾಯಿ ನದಿಯಿಂದ. ಅದರೊಂದಿಗೆ ವಜ್ರಪೋಹ ಜಲಪಾತವು ಸಹ ಈ ಒಂದು ಮಹದಾಯಿ ನದಿಯಿಂದ ನಿರ್ಮಾಣವಾಗಿರುವುದು. ಸೊ ಇದಿಷ್ಟು ಅಂಶಗಳನ್ನು ನಾವು ಪರೀಕ್ಷಾ ದೃಷ್ಟಿಯಿಂದ ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಅತ್ಯಂತ ಅಗತ್ಯತೆಯಾಗಿರುವುದು. ಸೊ ಈ ಒಂದು ಸ್ಲೈಡ್ನಲ್ಲಿ ನಾವು ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾದ ಕೆಲವು ಮುಖ್ಯ ಜಲಪಾತಗಳನ್ನು ಕುರಿತು ಈ ಒಂದು ಸ್ಲೈಡ್ನಲ್ಲಿ ನೋಡ್ತಾ ಹೋಗ್ತೀವಿ. ಸಾಧ್ಯ ಆದರೆ ಈ ಒಂದು ಸ್ಲೈಡ್ನಲ್ಲಿ ಬರ್ತಿರುವಂಥ ಒಂದು ಸ್ಲೈಡನ್ನು ನೀವು ಸ್ಕ್ರೀನ್ಶಾಟ್ ತೆಕ್ಕೊಂಡು ಬೇಕಾದ್ರೆ ಇಟ್ಕೋಬೋದು, ಅಥವಾ ಇದನ್ನು ನೀವು ನೋಟ್ ಮಾಡಿಕೊಂಡ್ರೆ ಇನ್ನೂ ಉತ್ತಮ. ಸೊ ಇಲ್ಲಿ ಮೊದಲನೇದಾಗಿ ಚಿತ್ರಕೂಟ ಜಲಪಾತ. It is also known as Niagara waterfall of India. ಈ ಒಂದು ಚಿತ್ರಕೂಟ ಜಲಪಾತವನ್ನು ಭಾರತದ ನಯಾಗರ ಅಂತೇಳಿ ಕರೀತಾರೆ. ಸೊ ಇಂದ್ರಾವತಿ ನದಿಯಿಂದ ಉಂಟಾಗಿದ್ದು ಬಸ್ತರ್ ಜಿಲ್ಲೆಯ ಛತ್ತೀಸ್ಗಢದಲ್ಲಿ ಕಂಡುಬರುವುದು. ಸೊ ಈ ಒಂದು ಪ್ರಶ್ನೆಯನ್ನು ಸಹ ಕೇಳಲಾಗಿದ್ದು ಬಸ್ತರ್ ಜಿಲ್ಲೆ ಎನ್ನುವಂಥ ಜಿಲ್ಲೆಯನ್ನು ನೆನಪಿಟ್ಟುಕೊಳ್ಳುವುದು ಕೂಡ ಅವಶ್ಯಕವಾಗಿರುವುದು. ಸೊ ಈ ಒಂದು ಚಿತ್ರಕೂಟ ಜಲಪಾತ ಇಂದ್ರಾವತಿ ನದಿಯಿಂದ, ಇದು ಛತ್ತೀಸ್ಗಢ ರಾಜ್ಯದ ಬಸ್ತರ್ ಜಿಲ್ಲೆಯಲ್ಲಿ ಕಂಡುಬರುವಂಥ ಒಂದು ಜಲಪಾತವಾಗಿರುವುದು. ಎರಡನೆಯದಾಗಿ ದೂದ್ ಸಾಗರ್ ಜಲಪಾತ ನಾವೀಗಾಗಲೇ ನೋಡಿರುವಂತೆ ಮಹದಾಯಿ ನದಿಯಿಂದ ಉಂಟಾಗುತ್ತದೆ. ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವಂಥ ಈ ಒಂದು ಜಲಪಾತ ಗೋವಾ ಮತ್ತು ಕರ್ನಾಟಕಗಳ ಮಧ್ಯಭಾಗದಲ್ಲಿರುವಂಥ ಅಥವಾ ಗಡಿಭಾಗದಲ್ಲಿರುವಂಥ ಒಂದು ಜಲಪಾತವಾಗಿರುವುದು. ಧನೌಂದರ್ ಜಲಪಾತ ಕಂಡುಬರುವುದು ನರ್ಮದಾ ರಿವರ್ ಅಥವಾ ನರ್ಮದಾ ನದಿಯಿಂದ, ಸೊ ಮಧ್ಯಪ್ರದೇಶದಲ್ಲಿ ಕಂಡುಬರುವಂಥ ಒಂದು ಜಲಪಾತವಾಗಿರುವುದು. ಸೊ ಕುಂಚಿಕಲ್ ಎನ್ನುವಂಥ ಜಲಪಾತ ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂಥ ಜಲಪಾತವಾಗಿರುವುದು. ನೊಖಾಯಿಕಾಯಿ ಅನ್ನುವಂಥ ಜಲಪಾತ ಮೇಘಾಲಯದಲ್ಲಿ ಕಂಡುಬರುವಂಥ ಒಂದು ಜಲಪಾತವಾಗಿರುವುದು. ಸೊ ಅತ್ಯಂತ ಭಾರತದಲ್ಲಿ ಅತ್ಯಂತ ಎತ್ತರವಾದ ಅಥವಾ ಅತ್ಯಂತ ಎತ್ತರವಾದ ಜಲಪಾತ ಯಾವುದಂದ್ರೆ ಮೇಘಾಲಯ ರಾಜ್ಯದಲ್ಲಿ ಕಂಡುಬರುವಂಥ ನೊಕಾಯ್ಕಾಲಿ ಎನ್ನುವಂಥ ಜಲಪಾತ ಭಾರತದ ಅತ್ಯಂತ ಎತ್ತರವಾದಂಥ ಜಲಪಾತವಾಗಿರುವುದು. ಸೊ ಜೋಗ ಜಲಪಾತ ಅತಿ ದೊಡ್ಡ ಜಲಪಾತವಾದರೆ ನೊಕಾಯ್ಕಾಯಿ ಎನ್ನುವಂಥ ಜಲಪಾತ, ನೊಕಾಲಿಕಾಯಿ ಎನ್ನುವಂಥ ಜಲಪಾತ, ಈ ಒಂದು ಜಲಪಾತವು ಮೇಘಾಲಯ ಮೇಘಾಲಯ ರಾಜ್ಯದಲ್ಲಿ ಕಂಡು ಬರ್ ಬರುತ್ತಿದ್ದು, ಸೊ ಈ ಒಂದು ಜಲಪಾತವು ಭಾರತದ ಅತ್ಯಂತ ಎತ್ತರವಾದ ಜಲಪಾತವಾಗಿರುವುದು. ಸೊ ಭಾರತದ ನಯಾಗರವಂತೇಳಿ ಚಿತ್ರಕೂಟವನ್ನು ಕರೆಯುತ್ತೇವೆ. ಆ ಒಂದು ಚಿತ್ರಕೂಟ ಇಂದ್ರಾವತಿ ನದಿಯಿಂದಾಗಿದ್ದು ಛತ್ತೀಸ್ಗಢ ರಾಜ್ಯದ ಬಸ್ತರ್ ಜಿಲ್ಲೆಯಲ್ಲಿರುವಂಥದ್ದು. ದೂದ್ ಸಾಗರ್ ಜಲಪಾತ ಮಹಾದಾಯಿ ನದಿ ಪ ಭಾರತದ I mean ಪಶ್ಚಿಮ ಘಟ್ಟಗಳ ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವಂಥದ್ದು. ಗೋವಾ ಮತ್ತು ಕರ್ನಾಟಕಗಳ ಗಡಿ ಭಾಗದಲ್ಲಿ ಕಂಡುಬರುವಂಥ ಜಲಪಾತ. ಸೊ ಭಾರತದ ಅತ್ಯಂತ ಎತ್ತರವಾದ ಜಲಪಾತ ಅಂದರೆ ನೊಕಾಯ್ಕಾಯಿ ಜಲಪಾತ. ಸೊ ಇದಿಷ್ಟು ಜಲಪಾತಗಳ ಮೇಲೆ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳು. ಸೊ ಈ ಪ್ರಶ್ನೆಗಳು ಪುನರಾವರ್ತನೆ ಆಗುವಂಥ ಸಂಭವನೀಯತೆ ಅತಿ ಹೆಚ್ಚಿದ್ದು, ಸೊ ಇದು ಇದಿಷ್ಟು ಈ ಒಂದು ಜಲಪಾತದ ಮೇಲಿನ ಪ್ರಶ್ನೆಗಳು. ಸೊ ಮುಂದಿನ ಸಂಭವ ವಿಡಿಯೋ ಸರಣಿಯಲ್ಲಿಯೂ ಸಹ ಇನ್ನೂ ಇತರ ಹಲವು ಹೊಸ ಅಂಶಗಳೊಂದಿಗೆ ಮತ್ತೆ ಈ ಒಂದು ಸಂಭವ ವಿಡಿಯೋ ಸರಣಿಯು ಮುಂದುವರಿಯುವುದು. ಸೊ ಈ ಒಂದು ವಿಡಿಯೋವನ್ನು ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.